ಹಲೋ ನಮಸ್ಕಾರ, welcome back to Vijaya recipe. ನಾನಿವತ್ತು ಕಡ್ಲಿ ಪಲ್ಯ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಕಡ್ಲಿ ಪಲ್ಯ ಅಂತೀವಿ ಇದಕ್ಕೆ. ಈ ಹಳ್ಳಿ ಕಡೆ ಇರೋರಿಗೆ ಈ ಆಲ್ಮೋಸ್ಟ್ ಈ ಪಲ್ಯ ಗೊತ್ತಿರುತ್ತೆ, ಸಿಟಿಲಿರೋರಿಗೆ ಗೊತ್ತಿರಲ್ಲ. ನೋಡಿ ಹೇಗೆ ಮಾಡೋದು ಅಂತ. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ನೀವು ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡೋದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ ಪೇಸ್ಟನ್ನು ಮಾಡ್ಕೊಂಬಂದಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೆಳ್ಳುಳ್ಳಿನ ಕುಟ್ಟಿಟ್ಕೊಂಡಿದ್ದೀನಿ. ಉಪ್ಪು ಮತ್ತು ಎಣ್ಣೆ ಮತ್ತು ಕಡ್ಲಿ ಪಲ್ಯನ ಬಿಡಿಸ್ಕೊಂಬರ್ತಾರೆ. ಅದು ಬಿಡಿಸ್ಕೊಂಬಂದು ಚೆನ್ನಾಗಿ ಅದರಲ್ಲಿ ಹುಳಗಳೆಲ್ಲ ಇರುತ್ತೆ, ಅದನ್ನು ಕ್ಲೀನ್ ಮಾಡಿ ನಾನು ತೊಳೆದು ಅದೆಲ್ಲ ನೀರೆಲ್ಲ ಒಣಗಿದ ಮೇಲೆ ತಂದು ಪುಟ್ಟಿಲಿ ಹಾಕ್ಕೊಂಡು ತಂದಿಟ್ಕೊಂಡಿದ್ದೀನಿ. ಇವಾಗ ನಾನು ಸ್ಟವ್ ಮೇಲೆ ಒಂದು ಅಗಲವಾಗಿರೋ ದೊಡ್ಡದು ಪಾತ್ರೆನೇ ಇಟ್ಕೊಂಡಿದ್ದೀನಿ. ಇಟ್ಟು ಆಯಿಲ್ ಹಾಕಿ ಜೀರಿಗೆ ಸಾಸಿವೆನ ಹಾಕಿ ನಾವು ಪೇಸ್ಟ್ ಮಾಡಿರುವಂಥ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿದ್ದನ್ನು ಸೇರಿಸ್ಕೋಬೇಕು. ಇವಾಗ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಜಾರಲ್ಲಿ ಉಳಿದಿರ್ತದಲ್ಲ ಅದನ್ನು ಆಮೇಲೆ ನೀರು ಹಾಕ್ಬಿಟ್ಟು ಸೇರಿಸ್ಕೋಬೇಕು. ನಾನು ಆಮೇಲೆ ಯಾವಾಗ ಸೇರಿಸ್ಕೊಳ್ಳೋದಂತ ಹೇಳ್ತೀನಿ ನಿಮಗೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಳ್ಳಿ ಸೈಡ್ ಇರೋರಿಗೆ ಗೊತ್ತಿರುತ್ತೆ ಫ್ರೆಂಡ್ಸ್, ಇದು ಕಡ್ಲಿ ಪಲ್ಯ ಅಂದರೆ ಈ ಅದೇ ಕಡ್ಲಿ ಕಾಳು ಬೆಳೀತಾರೆ ನೋಡಿ, ಅದ್ರದ್ದು ಗಿಡ ಬರುತ್ತೆ ಚಿಕ್ಕ ಚಿಕ್ಕದು, ಅದ್ರದ್ದು ಚಿಗುರನ್ನು ಚೂಟ್ಕೊಂಬರೋದು. ಚಿಗುರನ್ನು ಚೂಟಿ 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 ಇಷ್ಟು ಮಾಡ್ಕೊಳ್ಳೋದು. 1 hour 2 hour 2 hour ಆಗುತ್ತೆ ಅದು ಬಿಡ್ಸೋಕ್ಕೆ, ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಪೇಷನ್ಸಿಂದ ಬಿಡಿಸ್ಕೊಂಬಂದು ಪಲ್ಯ ಮಾಡ್ಕೊಂಡು ಈ ಟೈಮಲ್ಲಿ ಸಿಗುತ್ತೆ, ಅದು ವಿಂಟರ್ ಟೈಮಲ್ಲಿ ಸಿಗುತ್ತೆ. ಇವಾಗ ತಂದು ಅದನ್ನು ಪಲ್ಯ ಮಾಡ್ಕೊಂಡು ಹಳ್ಳಿ ಕಡೆ ತಿಂತಾರೆ. ಅದನ್ನೇ ಇವಾಗ ನಾನು ಮಾಡಿ ತೋರಿಸ್ತಾ ಇರೋದು. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ನಾನಿವಾಗ ಆ ಸೊಪ್ಪನ್ನು, ಕಡ್ಲಿ ಪಲ್ಯ ಏನು ಸೊಪ್ಪು ಐತಲ್ಲ ಅದ್ರದ್ದು, ಅದನ್ನು ನಾನಿವಾಗ ಹಾಕೋತಾ ಇದ್ದೀನಿ. ಅದನ್ನು ಕಟ್ ಮಾಡೋ ಅವಶ್ಯಕತೆ ಏನಿಲ್ಲ, ಅದು ಚಿಗುರಿರುತ್ತೆ, ಅದೆಲ್ಲ ಬತ್ಕೊಳ್ಳುತ್ತೆ. ಅದು ಪಾತ್ರೆಗೆ ಹಾಕಿದ ಮೇಲೆ ಹಂಗೆ ಹಾಕಬೇಕು. ಹಾಕ್ಬಿಟ್ಟು ನಾನಿವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡೋದನ್ನು ತೋರಿಸ್ಲಿಲ್ಲ, ಕ್ಯಾಮ್ರಾ ಹಿಡಿಯೋರು ಹಿಡ್ದು ತೋರಿಸೋರು ಯಾರೂ ಇರಲಿಲ್ಲ. ಅದಕ್ಕೋಸ್ಕರ ನಾನು ಒಂದು ಕೈಯಲ್ಲಿ ಪಾತ್ರೆನ ಹಿಡಿದ್ಬಿಟ್ಟು ಇನ್ನೊಂದು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ರೀತಿ ನಾನು ಮಿಕ್ಸ್ ಮಾಡಿದ್ದೀನಿ. ಅವಾಗವಾಗ ಮಿಕ್ಸ್ ಮಾಡ್ತಾನೆ ಇರಬೇಕು. ನಾನು ನೀರು ಹಾಕ್ತೀನಂತ ಹೇಳಿದ್ನಲ್ಲ, ಆವಾಗಲೇ ಹಾಕಿದ್ದೆ. ಆವಾಗಲೇ ನಾನು ನೋಡಿದಿರ ನೀವು. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಒಂದು ಸ್ವಲ್ಪ ನೀರು ಬಿಡುತ್ತೆ, ಅಲ್ಲಿವರೆಗೂ ನೀವು ಮಿಕ್ಸ್ ಮಾಡಬೇಕು. ನೀರು ಬಿಟ್ಟು ಆಮೇಲೆ ಅದೆಲ್ಲ ನೀರೆಲ್ಲ ಇಂಗಬೇಕು, ಅಲ್ಲಿವರೆಗೂ ನೀವು ಮಿಕ್ಸ್ ಮಾಡ್ತಾ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾನಾದರೆ ಹಸಿರು ಮೆಣಸಿನ್ಕಾಯಿ ಸೇರಿಸಿದ್ದೀನಿ. ಒಬ್ಬೊಬ್ಬರು ಬರೀ ಬೆಳ್ಳುಳ್ಳಿ ಎಣ್ಣೆ ಹಾಕ್ಬಿಟ್ಟು ಮಾಡ್ಕೊಂಡು ತಿಂತಾರೆ, ಉಪ್ಪು ಹಾಕ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡಿದರೂ ಅದ್ರ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಇವಾಗ ರೆಡಿ ಆಯಿತು ನೋಡಿ. ಇಷ್ಟೇ ಕಡ್ಲಿ ಪಲ್ಯ ತಾಳಿಸೋವಂಥ ವಿಧಾನ. ಕಡ್ಲಿ ಪಲ್ಯ ತಾಳಿಸೋದು ಅಂತ ನಮ್ಮ ಕಡೆ ಕರೀತಾರೆ.
ಇದನ್ನು ಮಾಡೋದಕ್ಕೆ, ರೆಸಿಪಿ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯಲ್ಲ ಫ್ರೆಂಡ್ಸ್. ಒಂದು 5ರಿಂದ 10 ನಿಮಿಷದಲ್ಲಿ ರೆಡಿಯಾಗಿ ಹೋಗ್ಬಿಡುತ್ತೆ. ತುಂಬ ಐಟಮ್ಸು ಬೇಕಾಗಲ್ಲ. ಆದರೆ ಅದನ್ನು ಬಿಡಿಸ್ಕೊಂಬರೋದು ತುಂಬ ದೊಡ್ಡ ಟಾಸ್ಕಾಗೇ ಇರುತ್ತೆ. ನೋಡಿ, ಇವಾಗ ಕಡ್ಡಿ ಪಲ್ಯ ರೆಡಿ ಆಯಿತು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟೇ ಕಡ್ಲಿ ಪಲ್ಯ ಮಾಡೋವಂಥದ್ದು, ಏನಿಲ್ಲ ಅದರಲ್ಲಿ ಯಾವ ಮಸಾಲೆ ಎಂಥದ್ದು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಂಥದ್ದು ಬೇಡ. ಬೆಳ್ಳುಳ್ಳಿ ಒಂದಿದ್ದರೆ ಸಾಕು. ಅದಕ್ಕೋಸ್ಕರ ನಾನು ನಿಮ್ಗೆ ಮಾಡಿ ತೋರಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕಡಲೆ ಪಲ್ಯ ಮಾಡೋ ವಿಧಾನ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ರೆಸಿಪಿಯೊಂದಿಗೆ. Thank you so much.